ಅಮೋಘನಿಗೆ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ. ಆಗ ಬಾಲ,
ಇದು ಇನ್ನೂ ಒಳ್ಳೇದು. ಈ ಹುಡುಗಿನ ಪಟಾಯಿಸೋದು ಇನ್ನೂ ಈಸಿ
ಅಂತ ಮನ್ಸಲ್ಲೇ ಅನ್ಕೊಂಡು
ನಮ್ಮ ಕಂಪ್ನಿಲೇ ಒಂದು ಕೆಲಸ ಇದೆ, ಮಾಡ್ತೀಯಾ
ಅಂತ ಹೇಳ್ತಾನೆ. ಸಡನ್ ಆಗಿ ಬರೋ ಈ ಆಫರ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಇದ್ದಾಗ
ಅಫ್ಕೋರ್ಸ್ ಮಾಡ್ತಾನೆ.
ಟೆನ್ಷನ್ ಆಗ್ಬೇಡ, ಒಳ್ಳೆ ಕೆಲ್ಸನೇ.
ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ಬಾಲ. ಶ್ರೀಲೀಲಾ ಕೂಡ ಅವನ ಜೊತೆ ಕಂಪನಿ ಒಳಗ್ ಹೋಗ್ತಾಳೆ. ಅದೇ ವಿಷಯನ ಯೋಚನೆ ಮಾಡ್ತಾ ಮನೆಗ್ ಬರ್ತಾನೆ ಅಮೋಘ. ಅಮೋಘ ಯೋಚನೆ ಮಾಡ್ತಾ ಪಾತ್ರೆ ತೊಳಿಬೇಕಿದ್ರೆ ಸ್ಟವ್ ಮೇಲಿದ್ದ ಹಾಲು ಉಕ್ಕುತ್ತೆ. ಆಗ ಸರೋಜ ಅಲ್ಲಿಗೆ ಬಂದು ಅದನ್ನ ನೋಡಿ,
ಗಮ್ನ ಕೆಲ್ಸದ್ ಮೇಲ್ ಇದ್ಯಾ ನಿಂದು? ವೇಸ್ಟ್ ಮಾಡ್ತಿದ್ಯಲ್ಲ! ಲೀಲಾ ಬರೋ ಹೊತ್ತಾಯ್ತು, ಕಾಫಿ ರೆಡಿ ಮಾಡು.
ಸಾಯಂಕಾಲ ಮನೆಗ್ ಬರೋ ಶ್ರೀಲೀಲಾ
ಏನಮ್ಮ, ಕಾಫಿ ಕುಡೀತ್ಯಾ?
ಏನು ಬೇಡ,
ಅಮೋಘನನ್ನ ನೋಡಿ.
ಸ್ವಲ್ಪ ಮಾತಾಡ್ಬೇಕು ಬಾ.